Kolar Congress ಟಿಕೆಟ್ಗೆ ಬಿಗ್ ಫೈಟ್ ನಡೀತಾ ಇದೆ. ದೆಹಲಿಯಲ್ಲಿ ಹೈಕಮಾಂಡ್ ಮುಂದೆ ಶಕ್ತಿ ಪ್ರದರ್ಶನ ಆಗಿದೆ. muniyappa vs ramesh kumar ಬಣದಿಂದ ಶಕ್ತಿ ಪ್ರದರ್ಶನ ಆಗಿರುವಂತದ್ದು. ಕೋಲಾರ ಕಾಂಗ್ರೆಸ್ ಟಿಕೆಟ್ಗೆ ಬಹಳಷ್ಟು ಹಗ್ಗಜಗ್ಗಾಟ ಆಗ್ತಾ ಇದೆ. ದೆಹಲಿಯಲ್ಲಿ ಹೈಕಮಾಂಡ್ ಮುಂದೆ ಶಕ್ತಿ ಪ್ರದರ್ಶನ ಆಗಿದೆ. ಕೋಲಾರ ಕಾಂಗ್ರೆಸ್ ಟಿಕೆಟ್ಗೆ ಬಿಗ್ ಫೈಟ್ ಆಗ್ತಾ ಇರುವಂತದ್ದು. muniyappa vs ramesh kumar ಬಣದಿಂದ ಶಕ್ತಿ ಪ್ರದರ್ಶನ ಆಗಿದೆ. ಎರಡೂ ಬಣದ ನಾಯಕರಿಂದ ವರಿಷ್ಠರ ಜೊತೆ ಪ್ರತ್ಯೇಕ ಚರ್ಚೆ ಆಗಿರುವಂತದ್ದು. kh muniyappa ಕುಟುಂಬಕ್ಕೆ ಟಿಕೆಟ್ ನೀಡದಂತೆ ವಿರೋಧ ವ್ಯಕ್ತಪಡಿಸಲಾಗ್ತಾ ಇದೆ. ಎಸ್ಸಿ ಬಲ ಸಮುದಾಯಕ್ಕೆ ಟಿಕೆಟ್ ಕೊಡಬೇಕು ಅಂತ ಕೊತ್ತೂರು ಮಂಜುನಾಥ್ ಪಟ್ಟಣ ಹಿಡಿದಿದ್ದಾರೆ. ಇಲ್ಲಿ ಹೈಕಮಾಂಡ್ಗೆ ಸಾಕಷ್ಟು ತಲೆನೋವಾಗ್ತಾ ಇದೆ. ಕೋಲಾರ ಕಾಂಗ್ರೆಸ್ ಟಿಕೆಟ್ ಈಗಾಗಲೇ kh muniyappa ಅದೇ ರೀತಿಯಾಗಿ ramesh kumar ಬಣದಿಂದ ಶಕ್ತಿ ಪ್ರದರ್ಶನ ಆಗಿದೆ. ಇನ್ನ ಮುದ್ದು ಗಂಗಾಧರ್ ಅಥವಾ ಹೊಸಬರಿಗೆ ಟಿಕೆಟ್ ನೀಡುವಂತೆ ಪಟ್ಟಣ ಹಿಡಿಯಲಾಗಿದೆ. ಹೈಕಮಾಂಡ್ ಅಂಗಳದಲ್ಲಿ ನಡೆದಂತಹ ಸಂಧಾನವೂ ಕೂಡ ವಿಫಲ ಆಗಿದೆ. ಸಿಎಂ ಡಿಸಿಎಂಗೆ ಕೋಲಾರ ಜವಾಬ್ದಾರಿ ವಹಿಸಿದ ಹೈಕಮಾಂಡ್. ಈ ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆ ಆದಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಸಂಧಾನ ಅಲ್ಲಿ ಫಲಶ್ರುತಿ ಆಗಿಲ್ಲ, ವಿಫಲ ಆಗಿದೆ. ಹಾಗಾಗಿ ಸಿಎಂ ಮತ್ತೆ ಡಿಸಿಎಂ ಅವರಿಗೆ ಇದನ್ನ ಇತ್ಯರ್ಥ ಮಾಡಿ ಅನ್ನುವಂಥ ಜವಾಬ್ದಾರಿಯನ್ನ ಹೈಕಮಾಂಡ್ ಕೊಟ್ಟಿರುವಂತದ್ದು. ಮುಂದಿನ ದಿನಗಳಲ್ಲಿ ಹೈಕಮಾಂಡ್ ಇದನ್ನ ಯಾವ ರೀತಿಯಾಗಿ ಶಮನ ಮಾಡುತ್ತೆ ಅಂತ ಕಾದ್ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಎಸ್ ಸಿ ಬಲ ಸಮುದಾಯಕ್ಕೆ ಟಿಕೆಟ್ ಕೊಡ್ಬೇಕಂತ ಕೊತ್ತೂರು ಅವರು ಪಟ್ಟಣ ಹಿಡಿದಿದ್ದಾರೆ. ಮತ್ತೊಂದು ಕಡೆ kh muniyappa ಕುಟುಂಬಕ್ಕೆ ಟಿಕೆಟ್ ಕೊಡಬಾರ್ದು ಅನ್ನುವಂಥ ವಿರೋಧಗಳು ಕೇಳಿ ಬರ್ತಾ ಇದೆ. ಸೊ ಇದೆಲ್ಲದ್ರ ಬಗ್ಗೆ ಬಹಳಷ್ಟು ತಲೆನೋವಾಗಿದೆ ಈ ಕೋಲಾರ ಟಿಕೆಟ್ ವಿಚಾರ. ಹುಕ್ಕೇರಿ ತಾಲೂಕಿನ ಸಂಕೇಶ್ವರದಲ್ಲಿ ಕಾಂಗ್ರೆಸ್ ಪ್ರಚಾರ ಆಗಿದೆ. ಕಾರ್ಯಕರ್ತರ ಜೊತೆಗೆ ಸತೀಶ್ ಜಾರಕಿಹೊಳಿ ಸಭೆ ನಡೆಸಿದ್ದಾರೆ. ಅಭ್ಯರ್ಥಿ ಯಾರೇ ಆದ್ರೂ ಕೂಡ ಚುನಾವಣೆಗೆ ರೆಡಿಯಾಗಿ ಅಂತ ಸತೀಶ್ ಜಾರಕಿಹೊಳಿ ಅವರು ಕರೆ ಕೊಟ್ಟಿದ್ದಾರೆ. ಹುಕ್ಕೇರಿ ತಾಲೂಕಿನ ಸಂಕೇಶ್ವರದಲ್ಲಿ ಕಾಂಗ್ರೆಸ್ ಭರ್ಜರಿಯಾಗಿ ಪ್ರಚಾರ ಮಾಡಿರುವಂತದ್ದು. ಕಾರ್ಯಕರ್ತರ ಜೊತೆಗೆ ಸತೀಶ್ ಜಾರಕಿಹೊಳಿ ಮೀಟಿಂಗ್ ಮಾಡಿದ್ದಾರೆ. ಯಾರಾದ್ರೂ ಅಭ್ಯರ್ಥಿ ಆಗಿರ್ಲಿ, ನೀವು ಅದು ಇದಂತ ಏನು ಹೇಳಬಾರ್ದು, ಅವರೆಲ್ಲರಿಗೂ ಕೂಡ ನೀವು ಬೆಂಬಲ ಕೊಡಬೇಕು ಅಂತ ಹೇಳ್ಬಿಟ್ಟು ಕರೆ ಕೊಟ್ಟಿದ್ದಾರೆ. ಚುನಾವಣೆಗೆ ರೆಡಿಯಾಗಿ ಅಂತ ಸಂದೇಶವನ್ನ ರವಾನಿಸಿದ್ದಾರೆ. ಬಿಜೆಪಿ ವಿರುದ್ಧ ಹರಿಹಾಯ್ದ ಸತೀಶ್ ಜಾರಕಿಹೊಳಿ.
ನೀರಾವರಿ ತಾವು ನನ್ನ ಮುಖಕ್ಕೆ ಬೆಳಕು ನಮ್ಮ ಗ್ಯಾರಂಟಿಗಳನ್ನ ಮನೆ ಮನೆಗೆ ಹೇಳಬೇಕು. ಅದರಿಂದ ಸಾಕಷ್ಟು ಲಾಭ ಆಗಿದೆ. ಜೊತೆಗೆ ಬಿಜೆಪಿ ಅವರ ಅವ್ರೇನಿದ್ರು ಸರ್ಜಿಕಲ್ ಸ್ಟ್ರೈಕು, ಪಾಕಿಸ್ತಾನ, ರಾಮ ಮಂದಿರ, ಇದನ್ನ ಬಿಟ್ಟರೆ ಬೇರೆ ಏನಿಲ್ಲ. ಅವ್ರು ಇದೇ ಹೇಳೋರು. ಅವ್ರ ಡಿಕ್ಷನರಿ ತೆಗೆದ್ರೆ ಮೂರ್ನಾಲ್ಕು ಶಬ್ದ ಹೊಡ್ತಾವ. ಅವ್ರ ಡಿಕ್ಷನರಿ ತೆಗೆದ್ರೆ ಇಷ್ಟ ಹೊಡ್ತಾವ. ನಾವೀಗ ರಸ್ತೆ ಮಾಡಿದೀವಿ, ನೀರಾವರಿ ಮಾಡಿದೀವಿ, ಯೂನಿವರ್ಸಿಟಿ ಕಟ್ಟಿದೀವಿ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.